ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಗಳಾದ ವಿಕಸಿತ ಭಾರತ್ ಗ್ಯಾರಂಟಿ ಫಾರ್ ರೋಜ್ಗಾರ್ ಮತ್ತು ಆಜೀವಿಕಾ ಮಿಷನ್ ಕುರಿತು ಭಾರತೀಯ ಜನತಾ ಪಕ್ಷ ಬೆಳಗಾವಿ ಘಟಕವು ನಗರದಲ್ಲಿ ಪತ್ರಿಕಾಗೋಷ್ಠಿ ಆಯೋಜಿಸಿತ್ತು. ಈ ಕಾರ್ಯಕ್ರಮದಲ್ಲಿ ಪಕ್ಷದ ಮುಖಂಡರು ಭಾಗವಹಿಸಿ ಯೋಜನೆಗಳ ಮಹತ್ವ ಮತ್ತು ಅವುಗಳ ಅನುಷ್ಠಾನದ ಕುರಿತು ಮಾಹಿತಿ ನೀಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಶಾಸಕರಾದ ಶ್ರೀ ಸಂಜಯ ಪಾಟೀಲ್ ಅವರು, ವಿಬಿಜಿ ರಾಮ್ಜಿ ಯೋಜನೆಯು ಗ್ರಾಮೀಣ ಭಾಗದ ಜನರಿಗೆ ಉದ್ಯೋಗ ಖಾತ್ರಿ ನೀಡುವಲ್ಲಿ ಮಹತ್ವದ ಪಾತ್ರ ವಹಿಸಲಿದೆ ಎಂದಿದ್ದಾರೆ. ಕೇಂದ್ರ ಸರ್ಕಾರವು ಈ ಯೋಜನೆಯಡಿ ಉದ್ಯೋಗ ದಿನಗಳನ್ನು 100 ದಿನಗಳಿಂದ 125 ದಿನಗಳಿಗೆ ಹೆಚ್ಚಿಸಿದೆ ಹಾಗೂ ದಿನಗೂಲಿಯನ್ನ ಸಹ ಹೆಚ್ಚಿಸಿದೆ ಎಂದು ತಿಳಿಸಿದ್ದಾರೆ. ಈ ಯೋಜನೆಯು ಗ್ರಾಮೀಣ ಭಾಗದ ಮೂಲಸೌಕರ್ಯ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ ಎಂದು ವಿವರಿಸಿದ್ದಾರೆ. ಇದೇ ವೇಳೆ ಮಾತನಾಡಿದ ಶಾಸಕಿ ಶ್ರೀಮತಿ ಶಶಿಕಲಾ ಜೊಲ್ಲೆ ಅವರು, ವಿರೋಧ ಪಕ್ಷಗಳು ಸುಳ್ಳು ಸುದ್ದಿಗಳನ್ನು ಹರಡುತ್ತಿವೆ ಎಂದು ಆರೋಪಿಸಿದ್ದಾರೆ. ವಿರೋಧ ಪಕ್ಷಗಳು ಬಡವರ ಅಭಿವೃದ್ಧಿಗಾಗಿ ರೂಪಿಸಿರುವ ಯೋಜನೆಗಳನ್ನ ರಾಜಕೀಯ ಕಾರಣಗಳಿಗಾಗಿ ವಿರೋಧಿಸುತ್ತಿವೆ ಎಂದು ದೂರಿದ್ದಾರೆ. ಸಾರ್ವಜನಿಕರು ವಾಸ್ತವಿಕ ಅಂಶಗಳನ್ನು ಅರಿತುಕೊಳ್ಳಬೇಕು ಮತ್ತು ಸುಳ್ಳು ಸುದ್ದಿಗಳ ಬಗ್ಗೆ ಎಚ್ಚರಿಕೆ ವಹಿಸಬೇಕು ಎಂದು ಕರೆ ನೀಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಗೀತಾ ಸುತಾರ್ ಅವರು ಮಾತನಾಡಿ, ವಿಬಿಜಿ ರಾಮ್ಜಿ ಯೋಜನೆಯಡಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಕೆ ಮತ್ತು ಡಿಜಿಟಲ್ ಎವಿಡೆನ್ಸ್ ಸೇರಿದಂತೆ ಅನೇಕ ಸುಧಾರಣೆಗಳ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದಿದ್ದಾರೆ.
ಸಂದರ್ಭದಲ್ಲಿ ಭ್ರಷ್ಟಾಚಾರ ಆಗ್ಬಾರ್ದು, ಇದು ಯಾವುದೇ ರೀತಿಯಲ್ಲಿ ಬೇರೆಯವರಿಗೆ ಲಾಭ ಆಗ್ಬಾರ್ದು, ಯಾರು ಇದರ ನಿಜವಾದ ಲಾಭಾರ್ಥಿಗಳಿದ್ದಾರೆ ಅವರ ಅಕೌಂಟಿಗೆ ಡೈರೆಕ್ಟ್ ಆಗಿ ಇದು ಬಿಲ್ ಜಮಾ ಆಗ್ಬೇಕು ಅಂತ ಹೇಳಿ ಇದರಲ್ಲಿ ಬಹಳಷ್ಟು ತಂತ್ರಜ್ಞಾನವನ್ನ, AI ತಂತ್ರಜ್ಞಾನವನ್ನ, GPS tracking ಅನ್ನ, ಡ್ಯಾಶ್ ಬೋರ್ಡ್ ಅನ್ನ, ಇದನ್ನೆಲ್ಲಾನು ಇಟ್ಕೊಂಡು ಪಾರದರ್ಶಕತೆಯನ್ನ ಒಳಗೊಂಡಂತ ಈ ಒಂದು ಸ್ಕೀಮ್ ಅಲ್ಲಿ ಲಾಭಾರ್ಥಿಗಳಿಗೆ ಡೈರೆಕ್ಟ್ ಆಗಿ ಅನುದಾನವನ್ನ, ಅವರ ಪೇಮೆಂಟ್ ಅನ್ನ ಬಿಡುಗಡೆ ಮಾಡುವಂತದ್ದು ಕೂಡ ಇದರಲ್ಲಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಇದು ಬಹಳಷ್ಟು ಹೆಮ್ಮೆ ತರುವಂತ ವಿಷಯ. ವಿಶೇಷವಾಗಿ 4 ಪ್ರಮುಖವಾದ ಅಂಶಗಳನ್ನ ಇದರಲ್ಲಿ ಮೋದಿಜಿ ಅವರು ಇಟ್ಕೊಂಡಿದ್ದಾರೆ. ಅದರಲ್ಲಿ ಮಹಿಳೆಯರಿಗೆ ಪ್ರಾಧಾನ್ಯತೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಮಹಿಳೆಯರು ಕೂಡ, ರೈತ ಮಹಿಳೆಯರು ಕೂಡ ಅವರು ಮನೆಯಲ್ಲಿ ಉದ್ಯೋಗ ಇಲ್ಲ ಅಂತ ಅನ್ನೋದಕ್ಕಿಂತ ಆ ಮಹಿಳೆಯರಿಗೆ ಇದರಲ್ಲಿ ಅವಕಾಶವನ್ನ ಕೊಟ್ಟಿದ್ದಾರೆ. ವಿಶೇಷವಾಗಿ ಒಬ್ಬಂಟಿಗ ಮಹಿಳೆಯರು, ಯಾಕಂದ್ರೆ ಗಂಡ ತೀರ್ ಹೋದ್ಮೇಲೆ ಅವಳಿಗೆ ಕುಟುಂಬ ನಡ್ಸೋದು ಕೂಡ ಗ್ರಾಮೀಣ ಭಾಗದಲ್ಲಿ ತುಂಬಾ ತೊಂದರೆ ಆಗ್ತಕ್ಕಂತ ಒಂದು ನೆನಪನ್ನ ಇಟ್ಕೊಂಡು ಮಹಿಳೆಯರ ಜೊತೆಗೆ ಯಾರು ಒಬ್ಬಳೇ ಮಹಿಳೆ ಇರ್ತಾಳೆ ಅವಳಿಗೆ ಇಂಪಾರ್ಟೆನ್ಸ್ ಅನ್ನು ಕೊಟ್ಟಿದ್ದಾರೆ. ಅಂಗವಿಕಲರಿಗೆ ಇದರಲ್ಲಿ ಅವಕಾಶವನ್ನ ಕೊಟ್ಟಿದ್ದಾರೆ. 60 ವರ್ಷ ಮೇಲ್ಪಟ್ಟವ್ರಿಗೂ ಕೂಡ ಅವರಿಗೆ ಸಂದರ್ಭಕ್ಕೆ ತಕ್ಕಂಗೆ ಯಾವ ಉದ್ಯೋಗ ಮಾಡ್ಬೋದು ಅದನ್ನು ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಮತ್ತು ವಿಶೇಷವಾಗಿ ತೃತೀಯ ಲಿಂಗಿಯರು, ಟ್ರಾನ್ಸ್ಜೆಂಡರ್ ಅಂತ ಏನ್ ಹೇಳ್ತೀವಿ, ಅವರಿಗೆ ವಿಶೇಷವಾಗಿ ಇಲ್ಲಿವರೆಗೂ ಗೌರವದ ಬದುಕನ್ನ ಬದುಕುವಂತ ಅವಕಾಶ ಇರ್ಲಿಲ್ಲ. ಆದ್ರೆ ಈ ಬಿಲ್ನಲ್ಲಿ ಅವರಿಗೂ ಕೂಡ ಸ್ವಾಭಿಮಾನದ ಬದುಕನ್ನ ಬದುಕೋದಿಕ್ಕೆ, ಅವರು ಕೂಡ ಗ್ರಾಮೀಣ ಭಾಗದಲ್ಲಿದ್ರೆ ಅವ್ರಿಗೂ ಕೂಡ ಉದ್ಯೋಗದ ಖಾತ್ರಿಯ ಒಂದು ವಿಶ್ವಾಸವನ್ನ ಈ ಬಿಲ್ಲಲ್ಲಿ ಇರೋದು ನಮ್ಗೆ ಬಹಳಷ್ಟು ಸಂತೋಷ ಪಡ್ತಕ್ಕಂತ ವಿಷಯ ಅಂತ ಹೇಳಿ ನಾನಿವತ್ತು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಇವತ್ತು ಇದನ್ನ ನೋಡಿದಾಗ ಬಹಳಷ್ಟು ಒಳ್ಳೆ ರೀತಿಯಿಂದ 2014ರಲ್ಲಿ, ಅಂದ್ರೆ 14ಕ್ಕಿಂತ ಮುಂಚೆ ಇದಕ್ಕೆ ಬಿಡುಗಡೆ ಆಗ್ತಕ್ಕಂತ ದುಡ್ಡು ಎಷ್ಟಿತ್ತು ಅಂತಂದ್ರೆ 8.53 ಲಕ್ಷ ಕೋಟಿ ಮಾತ್ರ ಈ ಗ್ರಾಮೀಣ ವಿಕಾಸಕ್ಕಾಗಿ, ಉದ್ಯೋಗ ಖಾತ್ರಿಗಾಗಿ ಬಿಡುಗಡೆ ಆಗ್ತಿತ್ತು. ಮತ್ತು ಪೂರ್ಣಗೊಂಡಂತ ಕಾಮಗಾರಿಗಳು ಎಷ್ಟು ಅಂತಂದಾಗ 2014ರಲ್ಲಿ 1.53 ಲಕ್ಷ ಇದು ಇದರಲ್ಲಿ ಪೂರ್ಣಗೊಂಡಂತ ಕಾಮಗಾರಿಗಳು ಅಂತ ಹೇಳಿ ಒಂದು ರೆಕಾರ್ಡ್ ಇತ್ತು. ಆದ್ರೆ ಕಳಕಳಿ ವಿನಂತಿ, ನಿಮ್ಮೆಲ್ಲರ ಮುಖಾಂತರ ಇದು ಕರೆಕ್ಟ್ ಆಗಿ ಜನರಿಗೆ ತಲುಪುವಂತ ಒಂದು, ಅಂದ್ರೆ ನೀವು ನಿಮ್ಮಿಂದ ಇದು ತಳಮಟ್ಟದ ಜನರವರೆಗೂ ಕೂಡ ಈ ವಿಷಯ ಹೋಗ್ತದೆ.